ಯಾರೆಲ್ಲ ಸ್ವಂತ ಮನೆನ ಕಟ್ಕೊಂಡು ಇನ್ಮೇಲೆ ಬಾಡಿಗೆ ಮನೆ ಸಹವಾಸ ಬೇಡಪ್ಪ, ನಮ್ಮ ಮನೆಗೆ ನಾವು ಹೋಗ್ತಾ ಇದ್ದೀವಿ, ಸ್ವಂತ ಮನೆ ಮಾಡ್ಕೊತಾ ಇದ್ದೀವಿ ಅಂತ ಹೇಳಿ ಯಾರೆಲ್ಲ ಕಟ್ಟಿಸ್ತಾ ಇದ್ದೀರೋ ಅಂಥವ್ರು ನೀವು ಕಟ್ತಾ ಇರೋಂಥ ಮನೆಗೆ ಹೋಗೋದಕ್ಕೆ ಸಾಧ್ಯ ಇಲ್ಲ. ಹಾಗೆ ಯಾರೆಲ್ಲ ಜೀವನದಲ್ಲಿ ಇದನ್ನೇ ಒಂದು ಬಿಸ್ನೆಸ್ ಮಾಡ್ಕೊಂಡಿರ್ತೀರ, ಅಂದರೆ ಲ್ಯಾಂಡ್ ತಗೊಳ್ಳೋದು, ಮನೆ ಕಟ್ಟೋದು, ಸೇಲ್ ಮಾಡೋದು, ಇದೇ ಒಂದು ಬಿಸ್ನೆಸ್ ಮಾಡ್ತಾ ಇರ್ತೀರಲ್ಲ, ನೀವು ಕೂಡ ಅಷ್ಟೇ ಸಾಲ ಸೋಲ ಮಾಡಿ ತೊಗೊಂಬಂದು ಹಾಕಿ ಕಟ್ಟಿರ್ತೀರಾ, ಏನೋ ಸ್ವಲ್ಪ ಲಾಭ ಮಾಡ್ಕೊಳ್ಳೋಣ ಅಂತ. ಆದರೆ ನೀವು ಕೂಡ ನೀವು ಕಟ್ತಾ ಇರೋ ಮನೇನ ಸೇಲ್ ಮಾಡೋಕ್ಕಾಗಲ್ಲ. ಯಾಕೆ ಅಂತಂದರೆ ಸರ್ಕಾರ ಒಂದು ಹೊಸ ರೂಲ್ಸ್ನ ತಂದಿದೆ. ಈ ರೂಲ್ಸ್ನ ಮೀರಿ ನೀವು ಕಟ್ತಾ ಇರೋದ್ರಿಂದಾಗಿ ನೀವು ಈ ಮನೇನ ಸೇಲ್ ಮಾಡೋಕ್ಕೂ ಆಗಲ್ಲ, ಹಾಗೆ ನೀವು ಆಸೆ ಪಟ್ಟು ಕಟ್ತಾ ಇರೋ ಮನೆಗೆ ನೀವಾಗ ನೀವೇ ಹೋಗೋಕ್ಕೂ ಆಗಲ್ಲ ಅಂತ ಒಂದು ಪರಿಸ್ಥಿತಿನ ಸರ್ಕಾರ ಇವತ್ತು ಜನಕ್ಕೆ ತಂದಿದೆ. ನೀವು ಬಿಲ್ಡಿಂಗ್ನ ಮಾರಕ್ಕೆ ಕಟ್ತಿರೋ ಅಥವಾ ನೀವು ಸ್ವಂತಕ್ಕೆ ಕಟ್ತಿರೋ ಗೊತ್ತಿಲ್ಲ, ಆದರೆ ನೀವು ಕಟ್ಟಿರೋ ಅಂಥ ಮನೆಗಳಿಗೆ ಯಾವುದೇ ರೀತಿಯ ಕರೆಂಟಿನ ಸೌಲಭ್ಯ ಆಗ್ಬೋದು ಅಥವಾ ನೀರಿನ ಸೌಲಭ್ಯ ಆಗ್ಬೋದು ಕೊಡೋದಿಲ್ಲ ಅಂತೇಳಿ ಸರ್ಕಾರ ಒಂದು ರೂಲ್ಸ್ನ ಜಾರಿಗೆ ತಂದಿದೆ. ಯಾಕೆ ಅಂತ ನೋಡೋಣ. ಹಾಗೆ ಜನರ ಕಷ್ಟ ನೋಡಿದಂಥ ಸರ್ಕಾರ ಮತ್ತೆ ಇದಕ್ಕೆ ಪರ್ಮಿಷನ್ ಕೂಡ ಕೊಡ್ತು, ನೀವು ಮಾರ್ಕೋಬೋದು, ನಿಮ್ಮ ಮನೆಗೆ ನೀವು ಹೋಗ್ಬೋದು ಅಂತ. ಆದರೆ ಅದರಲ್ಲೂ ಕೆಲವೊಂದು ನಿಬಂಧನೆಗಳನ್ನು ವಿಧಿಸಿ ಈ ಒಂದು ಪರ್ಮಿಷನನ್ನು ಕೊಟ್ಟಿದೆ. ಇದರಿಂದ ಜನಕ್ಕೆ ಅನುಕೂಲನೇ ಆಗ್ತಾ ಇಲ್ಲ. ಮತ್ತೆ ಜನರೆಲ್ಲ ಹೋಗಿ ಸುಪ್ರೀಂ ಕೋರ್ಟ್ ಹತ್ರ ಹಾಗೆ ಸರ್ಕಾರದ ಹತ್ರ ಈ ಕೊಟ್ಟಿರೋಂಥ ಪರ್ಮಿಷನ್ನು ನಮ್ಗೆ ಅನ್ವಯ ಆಗ್ತಾ ಇಲ್ಲ, ದಯವಿಟ್ಟು ನಮಗೆ ಬೇರೆ ರೀತಿಯಾದಂಥ ನಮಗೆ ಪರ್ಮಿಷನ್ ಕೊಡಿ ಅಂತ ಕೇಳಿದಾಗ ಸರ್ಕಾರ ಏನೆಲ್ಲ ಮಾಡ್ತು ಅನ್ನೋದನ್ನ ತಿಳ್ಕೊಬೇಕು ಅಂದರೆ ನೀವು ಡೀಟೇಲಾಗಿ ಈ ವಿಡಿಯೋನ ಕೊನೆವರೆಗೂ ನೋಡಿ. ಹೊಸದಾಗಿ ಯಾರೆಲ್ಲ ಮನೆ ಕಟ್ತಾ ಇದ್ದೀರೋ ಅಂಥವ್ರಿಗೆ ಸರ್ಕಾರ ಶಾಕ್ನ ಕೊಡ್ತು. ಯಾವ ರೀತಿ ಅಂತಂದರೆ, ಯಾರೆಲ್ಲ ಮನೆ ಕಟ್ತಾ ಇದ್ದೀರೋ ಅಂಥವ್ರು G+2 ಮಾತ್ರ ಕಟ್ಟಬೇಕು ಅಂತ ಹೇಳ್ತಾ ಇದೆ. G+2 ಅಂದರೆ ಗ್ರೌಂಡ್ ಫ್ಲೋರ್ ಬಿಟ್ಟು ನೆಕ್ಸ್ಟು ಒಂದು ಎರಡು ಫ್ಲೋರ್ನ ಕಟ್ಬೋದು, ಅಂದರೆ ಫಸ್ಟ್ ಫ್ಲೋರು ಸೆಕೆಂಡ್ ಫ್ಲೋರ್ ಮಾತ್ರ ಕಟ್ಬೋದು ಅಂತ ಹೇಳಿ ಪರ್ಮಿಷನನ್ನು ಕೊಟ್ಟಿದೆ. ಆದರೆ ತುಂಬ ಬಂಡವಾಳ ಹಾಕಿ ತಗೊಂಡಂಥವ್ರು ಸ್ವಲ್ಪನಾದರೂ ಬಾಡಿಗೆ ಬರಲಿ ಅಂತ ಹೇಳಿ ಒಂದು ಸ್ಟೋರ್ ರೂಮ್ ಆಗಲಿ ಒಂದು ಟಾಯ್ಲೆಟ್ನಾಗಲಿ ಏನಾದರೂ ಒಂದು ಕಟ್ಟಿರ್ತಾರೆ. ಅದರಿಂದ ಒಂದು ಪರ್ಮಿಷನ್ ಅನ್ನೋದು ಸಿಗ್ತಾ ಇಲ್ಲ. ಹೆಂಗಪ್ಪ ಅಂತಂದರೆ, ಗೌರ್ಮೆಂಟ್ ಹೇಳೋ ಪ್ರಕಾರ ಗ್ರೌಂಡ್ ಫ್ಲೋರಲ್ಲಿ ಯಾವುದೇ ರೀತಿಯ ಒಂದು ರೂಮ್ನಾಗಲಿ ಏನೇ ಆಗಲಿ ಒಂಚೂರು ಏನೂ ಒಂದು ರೂಮ್ ಥರ ಏನೂ ಕಟ್ಟಬಾರ್ದು, ಫುಲ್ ಎಲ್ಲ ಫ್ರೀಯಾಗಿ ಪಾರ್ಕಿಂಗೇ ಬಿಡಬೇಕು ಅಂತ ಹೇಳ್ತಾ ಇದೆ. ನೀವು ಯಾರಾದರೂ ಒಂದು ಚಿಕ್ಕ ಅಡುಗೆ ಮನೆ ಇರಲಿ ಅಂತನೋ, ಒಂದು ಏನಾದರೂ ಒಂದು ಸ್ಟೋರ್ ರೂಮ್ ಇರಲಿ, ತಂದಿದ್ದ ಐಟಮ್ ಹಾಕಿ ಇಟ್ಕೊಳ್ಳೋಕ್ಕೆ ಅಂತನೋ ಒಂದು ರೂಮ್ ಕಟ್ಟಿದ್ರು ಕೂಡ ಕರೆಂಟಿನ ಪರ್ಮಿಷನ್ ಕೊಡಲ್ಲ, ಹಾಗೆ ನೀರಿನ ಸೌಲಭ್ಯ ಕೂಡ ನಿಮಗೆ ಸಿಕ್ಕಲ್ಲ ಅಂತ ಹೇಳ್ತಾ ಇದೆ. ಹಾಗೆ ಇನ್ನು ಯಾವ ರೀತಿ ಕಟ್ತಾ ಇದ್ದಾರೆ ಅಂತಂದರೆ, ಗ್ರೌಂಡ್ ಫ್ಲೋರಲ್ಲಿ ಅರ್ಧ ಪಾರ್ಕಿಂಗ್ ಬಿಟ್ಟಿರ್ತಾರೆ, ಒಂದು ರೂಮ್ನ ಕಟ್ಟಿರ್ತಾರೆ, ಇಲ್ಲ ಒಂದು ಬಾಡಿಗೆ ಮನೆಯನ್ನು ಕಟ್ಟಿರ್ತಾರೆ. ಆಮೇಲೆ ಫಸ್ಟ್ ಫ್ಲೋರ್ ಕಟ್ಟಿರ್ತಾರೆ, ಸೆಕೆಂಡ್ ಫ್ಲೋರ್ನ ಕಟ್ಟಿರ್ತಾರೆ. ಆಮೇಲೆ ಥರ್ಡ್ ಫ್ಲೋರಲ್ಲಿ ಏನು ಮಾಡಿರ್ತಾರೆ ಅಂದರೆ ಒಂದು ಚಿಕ್ಕದೊಂದು ರೂಮ್ ಕೂಡ ಹಾಕಿರ್ತಾರೆ, ಏನಕ್ಕಾದ್ರೂ ಇರುತ್ತೆ ಆಗಲಿ ಅಂತೇಳಿ. ಆ ರೀತಿ ಕಟ್ಟಿದಾಗೂ ಕೂಡ ಗೌರ್ಮೆಂಟು ಪರ್ಮಿಷನ್ನ ಕೊಡ್ತಾ ಇಲ್ಲ. ಅಷ್ಟೇ ಅಲ್ಲ, ರೂಮ್ ಅಲ್ಲದೆ ನೀವು ಬರೀ ಟ್ಯಾಂಕ್ ಇಡೋಕ್ಕೆ ಅಂತೇಳಿ ನಾಲ್ಕು ಕಡೆ ಗೋಡೆ ಕಟ್ಟಿ ಏನಾದರೂ ಒಂದು ಲೈಟ್ ಏನಾದರೂ ಫಿಕ್ಸ್ ಮಾಡಿದರೆ ಅದಕ್ಕೂ ಕೂಡ ಪರ್ಮಿಷನ್ ಕೊಡ್ತಾ ಇಲ್ಲ. ಗೌರ್ಮೆಂಟ್ ಹೇಳ್ತಾ ಇರೋದು ನೀವು G+2 ಮಾತ್ರ ಕಟ್ಟಬೇಕು ಅಂತ.
G+2 ಅಂದರೆ ಗ್ರೌಂಡ್ ಫ್ಲೋರಲ್ಲಿ ಫುಲ್ಲು ಪಾರ್ಕಿಂಗ್ ಬಿಟ್ಟು ಅದ್ರ ಮೇಲೆ ಫಸ್ಟ್ ಫ್ಲೋರ್ ಫುಲ್ಲಾಗಿ ಕಟ್ಟಿ, ಸೆಕೆಂಡ್ ಫ್ಲೋರು ಫುಲ್ಲಾಗಿ ಕಟ್ಟಿ, ಆನಂತರ ನೀವು ಥರ್ಡ್ ಫ್ಲೋರಲ್ಲಿ ಮತ್ತೆ ಯಾವುದು ರೂಮ್ನ ಕಟ್ಟಂಗಿಲ್ಲ ಅಂತ ಹೇಳಿ ಹೇಳ್ತಾ ಇದೆ. ಸೊ ನೀವು ಕೆಳಗಡೆ ಗ್ರೌಂಡ್ ಫ್ಲೋರಲ್ಲಿ ಆಗ್ಬೋದು ಅಥವಾ ಥರ್ಡ್ ಫ್ಲೋರಲ್ಲಿ ಆಗ್ಬೋದು, ಯಾವುದೇ ರೀತಿಯ ಒಂದು ರೂಮ್ ಏನಾದರೂ ಕಟ್ಟಿದ್ರು ಕೂಡ, ಒಂದು ಟ್ಯಾಂಕ್ ರೂಮ್ ಕಟ್ಟಿದ್ರು ಕೂಡ ಅದಕ್ಕೆ ಪರ್ಮಿಷನ್ ಇಲ್ಲ ಅಂತ ಹೇಳ್ತಾ ಇದೆ. ಹಾಗಾದರೆ ಟ್ಯಾಂಕ್ ಎಲ್ಲಿ ಕೂರಿಸ್ಕೋಬೇಕು ಅಂತಂದರೆ ನೀವು ಸೆಕೆಂಡ್ ಫ್ಲೋರಲ್ಲಿ ಬಿಲ್ಡಿಂಗ್ ಕಟ್ಟಿರ್ತೀರಲ್ಲ, ಅದೇ ಬಿಲ್ಡಿಂಗ್ ಮೇಲೇನೆ ಇಟ್ಕೋಬೇಕು ಅಲ್ವಾ, ಬೇರೆ ದಾರಿನೇ ಇಲ್ಲ. ಈ ರೀತಿಯಾಗಿ ಮಾಡಿರೋದ್ರಿಂದಾಗಿ ಜನಕ್ಕೆ ತುಂಬಾನೇ ಕಷ್ಟ ಆಗ್ತಾ ಇದೆ. ಯಾಕೆಂದರೆ ಇವಾಗ ಆಲ್ರೆಡಿ ಕಟ್ಟಿರೋವಂಥ ಮನೆಗಳಲ್ಲಿ ನೀವು ಎಲ್ಲೇ ಹೋಗಿ ನೋಡ್ಕೊಂಬಂದ್ರು ಕೂಡ ಕೆಳಗಡೆ ಅರ್ಧ ಪಾರ್ಕಿಂಗ್ ಬಿಟ್ಟು ಒಂದು ಮನೇನ ಕಟ್ಟಿರ್ತಾರೆ, ಒಂದು ರೂಮ್ನ ಕಟ್ಟಿರ್ತಾರೆ, ಒಂದು ಸ್ಟೋರ್ ರೂಮ್ನ ಕಟ್ಟಿರ್ತಾರೆ, ಇಲ್ಲ ಒಂದು ಕಿಚನ್ ಏನಾದರೂ ಒಂದು ಕಟ್ಟಿರ್ತಾರೆ. ಹಾಗೆ ನೀವು ಫಸ್ಟ್ ಫ್ಲೋರ್ ಗ್ರೌಂಡ್ ಫ್ಲೋರ್ ಬಿಟ್ಟು ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರು, ಹಾಗೆ ಥರ್ಡ್ ಫ್ಲೋರ್ ಏನಾದರೂ ನೋಡಿದ್ರೆ ನೀವು ಒಂದು ರೂಮ್ನಾದರೂ ಕಟ್ಟಿರ್ತಾರೆ, ಇಲ್ಲ ಒಂದು ಟ್ಯಾಂಕಿಂಗ್ಗೆ ಇಡೋದಕ್ಕಾದ್ರೂ ನಾಲ್ಕು ಗೋಡೆನಾದರೂ ಕಟ್ಟಿ ಒಂದು ಟ್ಯಾಂಕ್ನ ಇಟ್ಟಿರ್ತಾರೆ. ಸೊ ಗೌರ್ಮೆಂಟ್ ಕೊಟ್ಟಿರೋವಂಥ ಒಂದು ರೂಲ್ಸಲ್ಲಿ ಒಂದು ಕೊಟ್ಟಿರೋಂಥ ಪರ್ಮಿಷನ್ಗೂ ಇಲ್ಲಿ ಜನ ಕಟ್ಟಿರೋವಂಥ ಬಿಲ್ಡಿಂಗ್ಗಳಿಗೂ ಯಾವುದು ಕೂಡ ಒಂದಕ್ಕೊಂದು ಸಂಬಂಧನೇ ಇಲ್ದಂಗಾಗಿದೆ. ಇದರಿಂದಾಗಿ ಯಾವುದೇ ಬಿಲ್ಡಿಂಗ್ ಕೂಡ ಪರ್ಮಿಷನ್ನು ಯಾವ ಅಧಿಕಾರಿಗಳು ಬಂದ್ರೂ ಕೊಡ್ತಾ ಇಲ್ಲ. ಇನ್ಸ್ಪೆಕ್ಷನಿಗೆ ಅಂತ ಬರ್ತಾರೆ, ನಿಮ್ಮ ಬಿಲ್ಡಿಂಗಿಗೆ ಪರ್ಮಿಷನ್ ಕೊಡೋಕ್ಕಾಗಲ್ಲ ಅಂತೇಳಿ ವಾಪಸ್ ಹೋಗ್ತಾ ಇದ್ದಾರೆ. ಇದರಿಂದಾಗಿ ಸರ್ಕಾರ ಪರ್ಮಿಷನ್ ಕೊಟ್ಟರು ಕೊಡದೇ ಇರೋ ರೀತಿಯಲ್ಲಿ ನಡ್ಕೊತಾ ಇದೆ ಅಂತೇಳಿ ಜನಕ್ಕೆ ತುಂಬಾ ಬೇಜಾರಾಗಿದೆ. ಸೊ ಇದನ್ನು ಅರ್ಥ ಮಾಡ್ಕೊಂಡಂಥ ಜನ ಮತ್ತೆ ಸರ್ಕಾರಕ್ಕೆ ಮತ್ತೆ ಮನವಿಯನ್ನು ಸಲ್ಲಿಸಿದ್ದಾರೆ. ಈ ಮನವಿನ ಅರ್ಥ ಮಾಡಿಕೊಂಡು ಸರ್ಕಾರ ಮತ್ತೆ ಯಾವ ರೀತಿಯಾದಂಥ ಒಂದು ಪರ್ಮಿಷನ್ ಕೊಡುತ್ತೆ ಅಂತ ನಾವು ಕೂಡ ಕಾದು ನೋಡಬೇಕು. ಸರ್ಕಾರ ಪರ್ಮಿಷನ್ ಕೊಟ್ಟಿದೆ ಅಂತ ಹೇಳಿ ಅಧಿಕಾರಿಗಳು ಬಿಲ್ಡಿಂಗ್ ಹತ್ರ ಬಂದು ಸರ್ವೆ ಮಾಡಿದಾಗ ಅಲ್ಲಿ ಯಾವುದಾದ್ರೂ ಒಂದು ರೀತಿಯ ಒಂದು ರೂಮ್ ಏನಾದರೂ ಕಟ್ಟಿ ಯಾವುದಾದ್ರೂ ಒಂದು ತೊಂದರೆ ಇರೋದು ಬಿಲ್ಡಿಂಗಲ್ಲಿ ಗೊತ್ತಾಗ್ತಾ ಇದೆ. ಇದರಿಂದ ಪರ್ಮಿಷನ್ ಕೊಡೋಕೆ ಆಗ್ತಾ ಇಲ್ಲ. ಇದರಿಂದ ಜನಗಳು ಕೂಡ ರಿಕ್ವೆಸ್ಟ್ ಮಾಡಿಕೊಂಡು ಕೇಳ್ಕೊತಾ ಇದ್ದಾರೆ. ಇದನ್ನು ಅರ್ಥ ಮಾಡ್ಕೊಂಡಂಥ ಪರ್ಮಿಷನ್ ಕೊಡೋ ಅಧಿಕಾರಿಗಳಾಗ್ಬೋದು, ಜನಗಳಾಗ್ಬೋದು, ಎಲ್ಲರೂ ಸರ್ಕಾರದತ್ತ ಹೋಗಿ ರಿಕ್ವೆಸ್ಟ್ ಮಾಡ್ಕೊಂಡಿದ್ರಿಂದಾಗಿ ಸರ್ಕಾರ ಮತ್ತೆ ಯಾವ ರೀತಿಯಾದಂತಹ ಚೇಂಜಸ್ ಮಾಡ್ಬೋದು ಅಂತ ನಾವು ಕೂಡ ಕಾದು ನೋಡೋಣ. ಏಪ್ರಿಲ್ 9ನೇ ತಾರೀಕಿನ ಒಳಗೆ ಯಾವ ಬಿಲ್ಡಿಂಗ್ಗಳ ತಾತ್ಕಾಲಿಕವಾಗಿ ಕರೆಂಟ್ನ ಅನುಮತಿಯನ್ನು ಕೊಟ್ಟಿದ್ದೀರೋ ಅಂಥ ಬಿಲ್ಡಿಂಗಿಗೆ ಸಂಪೂರ್ಣವಾದಂಥ ಅನುಮತಿ ಹಾಗೆ ವಿನಾಯಿತಿಯನ್ನು ಕೊಟ್ಟು ಪರ್ಮಿಷನ್ನ ಕೊಡಿ. ಹಾಗೆ ಹೊಸದಾಗಿ ಇನ್ಮೇಲೆ ಯಾರೆಲ್ಲ ಕಟ್ತಾ ಇದ್ದಾರೋ ಅಂಥವ್ರಿಗೆ ಈ ಒಂದು ಹೊಸ ರೂಲ್ಸು ಅನ್ವಯ ಆಗಲಿ ಅಂತೇಳಿ ಸರ್ಕಾರದತ್ತ ಒಂದು ಮನವಿಯನ್ನು ಮಾಡಿದ್ದಾರೆ. ಈ ಒಂದು ಮನವಿಯನ್ನು ಆಲೈಸಿದಂಥ ಸರ್ಕಾರ ಮುಂದೆ ಯಾವ ರೀತಿಯಾದಂಥ ಪರ್ಮಿಷನ್ನ ಕೊಡುತ್ತೆ ಅಂತ ನಾವು ಕೂಡ ಕಾದು ನೋಡೋಣ. ಮುಂದಿನ ಪೀಳಿಗೆಯನ್ನು ಗಮನದಲ್ಲಿಟ್ಕೊಂಡು ಈ ಒಂದು ಹೊಸ ರೂಲ್ಸ್ನ ಜಾರಿಗೆ ತಂದಿದ್ದೀವಿ ಅಂತೇಳಿ ಸರ್ಕಾರ ಹೇಳ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೇನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮಾಡೋದನ್ನ ಮರಿಬೇಡಿ.